ಫುಲ್ ಕೊಡು. ಇವಾಗ ಈ ಕಲ್ಸ ಕೊಡು. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? Welcome back to Geetha lifestyle vlogs. ನಾನು ನಿಮ್ಮ ಪ್ರೀತಿಯ ಗೀತಾ. ಇವತ್ತು ಆಲ್ಮೋಸ್ಟ್ ಒಂದು 10:30 ಆಗಿದೆ. ಇವಾಗ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಬೆಳಗ್ಗೆನೇ ಎಲ್ಲ ತಿಂಡಿ ಎಲ್ಲ ಮಾಡಿದ್ದೆ. ಸ್ವಲ್ಪ ಗುರುವಾರ ಅಲ್ವಾ, ಜಾಸ್ತಿ ಕೆಲಸ ಇರುತ್ತೆ ಇವತ್ತು. ಸೊ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ತಿಂಡಿಗೆ ಅಂತ ಹೇಳ್ಬಿಟ್ಟು ಪಲಾವ್ ಮಾಡಿದ್ದೆ. ನನ್ನ ಮನೆಯವ್ರು ತಿಂದ್ಬಿಟ್ಟು ಹೋದ್ರು, ಪಾಪ ಕೂಡ ತಿಂದ್ಬಿಟ್ಟು ಮಲ್ಕೊಂಡ್ಲು. ನಾನೀಗ ಸ್ನಾನ ಮಾಡಿ ಪೂಜೆ ಮಾಡಿ ಇನ್ನು ನೆಕ್ಸ್ಟ್ ಕೆಲಸಗಳನ್ನ ನೋಡ್ಕೋಬೇಕು. ಇನ್ನು ಸ್ವಲ್ಪ ಬಟ್ಟೆ ಪ್ಯಾಕಿಂಗ್ ಮಾಡೋದಿದೆ ಪಾಪುದು, ಊರಿಗೆ ಹೋಗ್ತಾ ಇದೀವಲ್ವಾ. ಇನ್ನು ಸ್ವಲ್ಪ ಬಟ್ಟೆ ಮಷೀನಿಗೆ ಹಾಕಬೇಕು, ಸ್ವಲ್ಪ ಇನ್ನೂ ತುಂಬ ಕೆಲಸ ಇದೆ ನೋಡಿ. ಇನ್ನು ಸ್ನಾನ ಕೂಡ ಆಯಿತು, ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೀನಿ. ಈಗ ಪೂಜೆ ಮಾಡಿದ್ರೆ ಆಮೇಲೆ ಟಿಫನ್ ಮಾಡಬೇಕು. ಪೂಜೆ ಮಾಡಿ ಟಿಫನ್ ಮಾಡೋಷ್ಟಕ್ಕೆ ಬಟ್ಟೆ ಕೂಡ ಆಗ್ಬಿಡುತ್ತೆ. ಪಾಪು ಮಲ್ಕೊಂಡಿದ್ದಾಳೆ. ಇನ್ನು ಪೂಜೆ ಕೂಡ ಕಂಪ್ಲೀಟ್ ಆಗಿಲ್ಲ, ಆವಾಗಲೇ ಎದ್ಬಿಟ್ಲು ಗಂಟೆ ಸೌಂಡ್ಗೆನೆ. ಏನು ಮಾಡೋಕ್ಕಾಗಲ್ಲ, ಅರ್ಧ ಬರ್ಧ ಪೂಜೆ. ಇನ್ನು ನಾನು ಇನ್ಕಂಪ್ಲೀಟ್ ಮಾಡಿದ್ದೆ ಅಂತ ಹೇಳ್ಬಿಟ್ಟು ಅವಳು ಗಂಟೆ ತಗೊಂಡು ಎಲ್ಲ ಆಡಿಸ್ಕೊಂಡು ಬಂದ್ಲು. ನಾನು ಜೇಜಿ ನೋಡ್ತೀನಿ ಅಂತ. ದೇವ್ರ ಮನೆ ನಾನು ಯಾವಾಗೂ ಕ್ಲೋಸೇ ಮಾಡಿರ್ತೀನಿ, ಈ ಕಾಟಕ್ಕೇನೆ ಹೋಗ್ಬಿಟ್ಟು ಎಲ್ಲ ಎಳ್ದಾಕ್ಬಿಟ್ಟಿರ್ತಾಳೆ.
ನನ್ನ ಮಗಳು ಪೂಜೆ ಮಾಡ್ತಿದ್ದಾಳೆ. ಗಂಟೆ ಸೌಂಡ್ಗೆನೆ ಎದ್ಬಿಟ್ಲು. ಈಗ ಗಂಟೆ ಅಲ್ಲಾಡಿಸ್ಕೊಂತ ಇದ್ದಾಳೆ, ಜೆ ಜೆ ನೋಡ್ಕೊಂತ. ಕೈ ಮುಖ ಬಂಗಾರ, ಕೈ ಮುಕ್ಕೊಳ್ಳಪ್ಪ. ಹಂಗ ಆ ಥರನ ಕೈ ಮುಕ್ಕೊಳ್ಳೋದು?
ಇನ್ನು ಅವಳನ್ನ ಆಟ ಆಡಿಸ್ಕೊತಾನೆ ಟಿಫನ್ ಮಾಡಿದೆ.
ಏನು ಮಾಡ್ತಿದ್ಯಾ ಅದ್ವಿ? ಏನು ಮಾಡ್ತಿದ್ಯಾ? ಕೊಡು. ಅದು ಕೊಡು, ಫುಲ್ ಕೊಡು.
ಬಾ, ಒಳಗಡೆ ಹೋಗೋಣ ಬಾ. ಬಾ ಬಾ. ಲೋ ಮೇಡಮ್, ಬಾ ಮೇಡಮ್.
ಇನ್ನು ಬಟ್ಟೆ ಎಲ್ಲ ವಾಶ್ ಆಗಿತ್ತು, ಮೇಲೆ ತಗೊಂಡೋಗಿ ಒಣಗಾಕ್ ಬಂದೆ ಅವಳನ್ನು ಕರ್ಕೊಂಡು ಹೋಗ್ಬಿಟ್ಟು.
ಇಷ್ಟೆಲ್ಲ ಆಗಿದೆ ಆಲ್ರೆಡಿ. ಈಗ ಮತ್ತೆ ನೀರು ಚೆಲ್ತೀನಿ ಅಂತ ಹೇಳ್ಬಿಟ್ಟು ನೀರು ತಗೊಂಡಿದ್ದಾಳೆ. ಏನು ಮಾಡ್ಬೇಕೀಗ? ನೀರು ಚೆಲ್ಬೇಕಾ? ಚೆಲ್ಲೇಬೇಕಾ ನೀರು? ಆ ಕೊಡ್ಲಿಲ್ಲ ಅಂದ್ರೆ ಎಲ್ಲರೂ ನೋಡಂಗ್ ಅರ್ಸ್ಕೊಂಡು ಅಳ್ತಾಳೆ. ನೀನೇ. ಇನ್ನೆಲ್ಲ ಕೆಲಸ ಆಯ್ತು, ಈಗ ಈ ಕೆಲಸ ಮಾಡಬೇಕು. ಎಲ್ಲ ಮುಗೀತು ಈಗ. ನೀರು ಚೆಲ್ಲಿದ್ ಮುಗೀತು, ಬಟ್ಟೆ ನೆನ್ಸ್ಕೊಂಡಿದ್ ಮುಗೀತು, ಇವಾಗ ಈ ಕೆಲಸ ಅಲ್ವಾ? ಮಾಡು, ಏನೇನು ಮಾಡ್ತೀಯ ಮಾಡು. ಇದೇನು? ಇದು ಕಾನ? ಇದೇನು? ಮಿಯಾ ಎಲ್ಲಿ ನೀನು? ಇದೇನು? ಇದು ತಿನ್ನೋದು. ಆ ಆ ಆ ಆ ಆ ಆ. ಇದೇನವ ತಿನ್ನೋದು ಕಂದ ಅದು? A for apple, A for apple. ಇದು ಕಾಕನ, ಇದು ಕಾಕನ ಚಣ್ಣು, ಇದು ಕಾಕನ. ಏನಿದು? ಆ? ಇದೇನು? ಇದು ಇದೇನು? ಇದೇನು? ಇದು ನೋಡಿ ಏನು ಅದ್ವಿಕಾ, ಇಲ್ಲಿ ನೋಡು.
ಒಂದು 10 ನಿಮಿಷ ಫ್ಲ್ಯಾಶ್ ಕಾರ್ಡ್ಸ್ ಎಲ್ಲ ನೋಡಿಸ್ತಾ ಇದ್ದೆ. ಅವಳು ಪಕ್ಷಿಗಳನ್ನೆಲ್ಲ ಕಾಕ ಅಂತಾಳೆ, ಅನಿಮಲ್ಸ್ನೆಲ್ಲ ಹ್ಞೂ ಹ್ಞೂ ಅಂತಾಳೆ. ಏನು ಮಾಡೋದು?
ಫುಲ್ ಬ್ಯಾಗ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ನಮ್ಮ ತಮ್ಮ ನಮ್ಮ ಅಕ್ಕರು ಬಂದರೆ ಹೋಗಬೇಕು. ಆದಿ ಚಾಕ್ಲೇಟ್ ತಿಂತಾ ಇದ್ದಾಳೆ. ಕೊಡು ಚಾಕ್ಲೇಟ್ ನನಗೆ, ಕೊಡ. ಕೊಡಲ್ವಾ? ಕೊಡು, ಕೊಡಪ್ಪ. ನಾವಲ್ಲಿ ಯಾವಾಗೂ ಚೇಂಜ್ ತಂದು ಅಲ್ಲಿ ಹಾಕ್ತಾ ಇರ್ತೀವಿ ಬೌಲಾಗೆ, ಅದಕ್ಕೆ ಅವಳು ಹಾಕಕ್ಕೆ ಹೋಗ್ತಾ ಇದ್ದಾಳೆ ಅಲ್ಲಿ. ಬಿತ್ತು ಕೆಳಗೆ. ಹ್ಞೂ ಬಾ.